ಅಳಿಯದೆ ಉಳಿಯದ ಇತಿಹಾಸವಾಯಿತು ಜೈಲಿನಾಲ್ವಾದ ಭಾಗ.
ಹೌದೇವಾ?
ಅಳಿಯದೆ ಉಳಿಯದೆ ಇತಿಹಾಸವಾಯಿತು ಜೈಲಿನಾಲ್ವಾದ ಭಾಗ. ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ, ಅಣ್ಣ ಹೇಳುವೆ ನಾ ನಿಮಗ.
ಆ ಅಳಿಯದೆ ಉಳಿಯದೆ ಇತಿಹಾಸ ಆಯಿತು ಜೈಲಿನಲ್ವಾದ ಭಾಗ.
ಆ
ಅಳಿಯದೆ ಉಳಿಯದೆ ಇತಿಹಾಸ ಆಯಿತು ಜೈಲಿನಲ್ವಾದ ಭಾಗ.
ಆ
ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ.
ಆ
ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ, ತಮ್ಮ ಹೇಳುವೆ ನಾ ನಿಮಗ.
ಅಳಿಯದೆ ಉಳಿಯದ ಇತಿಹಾಸವಾಯಿತು ಜೈಲಿನಾಳ್ವಾದ ಭಾಗ. ಅಳಿಯದೆ ಉಳಿಯದ ಇತಿಹಾಸವಾಯಿತು ಜೈಲಿನಾಳ್ವಾದ ಭಾಗ. ಭಾರತ ಕಂಡ ದುರಂತ ಕಥೆಯು ಕೇಳುವೆ ನಾ ನಿಮಗ, ಅಣ್ಣ ಹೇಳುವೆ ನಾ ನಿಮಗ. ದುರಂತ ಕಥೆಯು ಹೇಳುವೆ ನಾ ನಿಮಗ, ಅಣ್ಣ ಹೇಳುವೆ ನಾ ನಿಮಗ.
ಆ ಅಳಿಯದೆ ಉಳಿಯದೆ ಇತಿಹಾಸ ಆಯಿತು ಜೈಲಿನಲ್ವಾದ ಭಾಗ. ಅಳಿಯದೆ ಉಳಿಯದೆ ಇತಿಹಾಸ ಆಯಿತು ಜೈಲಿನಲ್ವಾದ ಭಾಗ. ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ. ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ, ತಮ್ಮ ಹೇಳುವೆ ನಾ ನಿಮಗ.
ಆಂಗ್ಲರು ಬಂದ್ರು ಭಾರತಕ್ಕ ಹಾಕಿ ವ್ಯಾಪಾರದ ಸೋಗ. ಜಾತಿ ಜಾತಿಗೆ ಜಗಳ ಹಚ್ಚಿ ನಗತಾರ ಒಳ ಒಳಗ. ಪಂಚವಾಕಿಯವರು ಹತ್ತಿ ಕುಂತಾರ ಅಧಿಕಾರ ಪಲ್ಲಂಗ.
ಹಾಕಿಯವರು ಹತ್ತಿ ಕುಂತಾರ ಅಧಿಕಾರ ಪಲ್ಲಂಗ. ಬಡವರ ಮೇಲೆ ದೌರ್ಜನ್ಯ ನಡೆಸ್ಯಾರ ಮನಸ್ಸಿಗೆ ಬಲ್ಲಂಗ. ಏ ಬಡವರ ಮೇಲೆ ದೌರ್ಜನ್ಯ ನಡೆಸ್ಯಾರ ಮನಸ್ಸಿಗೆ ಬಲ್ಲಂಗ, ಇವರು ಮನಸ್ಸಿಗೆ ಬಲ್ಲಂಗ.
ಆ ಅಳಿಯದೆ ಉಳಿಯದೆ ವ್ಯತ್ಯಾಸ ಆಯಿತು ಜೈಲಿನಲ್ವಾದ ಭಾಗ. ಅಳಿಯದೆ ಉಳಿಯದೆ ವ್ಯತ್ಯಾಸ ಆಯಿತು ಜೈಲಿನಲ್ವಾದ ಭಾಗ. ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ.
ಹೌದು ಹುಲಿ.
ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ, ತಮ್ಮ ಹೇಳುವೆ ನಾ ನಿಮಗ.
ಆ ಪಂಜಾಬ ರಾಜದೊಳಗೈತಿ ಕೇಳರಿ ಜಲಿಯನ್ ಒಳಬಾಗ. ಸುಂದರವಾದ ಉದ್ಯಾನವನವು ದೊರಗಿಲಿದ ಸ್ವರ್ಗ. ಎತ್ತ ನೋಡಿದರು ಸುತ್ತಮುತ್ತಲು ದೊಡ್ಡ ದೊಡ್ಡ ಬಿಲ್ಡಿಂಗ. ಎತ್ತ ನೋಡಿದರು ಸುತ್ತಮುತ್ತಲು ದೊಡ್ಡ ದೊಡ್ಡ ಬಿಲ್ಡಿಂಗ. ಒಳಗೋಗಿ ಬರಲು ಒಂದೇ ದಾರಿಯು ಬಹಳ ಸಣ್ಣ ಜಾಗ, ನಡುವೆ ಬಾವಿಯು ಅದರೊಳಗ.
ಆ ಅಳಿಯದೆ ಉಳಿಯದೆ ಇತಿಹಾಸ ಆಯಿತು ಜೈಲಿನಲ್ವಾದ ಭಾಗ.
ಆ
ಅಳಿಯದೆ ಉಳಿಯದೆ ಇತಿಹಾಸ ಆಯಿತು ಜೈಲಿನಲ್ವಾದ ಭಾಗ.
ಆ
ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ. ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ, ತಮ್ಮ ಹೇಳುವೆ ನಾ ನಿಮಗ.
ಆ ಸುಖ ಧರ್ಮದ ಬೈಸಾಖಿ ಹಬ್ಬ ಪಂಜಾಬಿನ ಸೊಬಗ. ಇಪ್ಪತ್ತು ಸಾವಿರ ಜನರಿಂದ ಅಲ್ಲಿ ಕೊಡುತ್ತೀರಿ ಮಹಾಸಂಘ. ಸರ್ವ ಜನರಿಗೆ ಸಂತೋಷ ತಂದಿತ್ತು ಹಬ್ಬದ ಗುಂಗ. ಸರ್ವ ಜನರಿಗೆ ಸಂತೋಷ ತಂದಿತ್ತು ಹಬ್ಬದ ಗುಂಗ. ಆಂಗ್ಲಾಧಿಕಾರಿ ಜನರೆಲ್ಲ ಧೈರ್ಯ ಬಂದ ವಿಷ ತಲೆ ಕಾಲಿಂಗ, ವಿಷವು ತುಂಬಿತ್ತು ಸರ್ವಾಂಗ.
ಆ ಅಳಿಯದೆ ಉಳಿಯದೆ ಇತಿಹಾಸ ಆಯಿತು ಜೈಲಿನಲ್ವಾದ ಭಾಗ. ಅಳಿಯದೆ ಉಳಿಯದೆ ಇತಿಹಾಸ ಆಯಿತು ಜೈಲಿನಲ್ವಾದ ಭಾಗ. ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ.
ಹೌದು.
ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ, ತಮ್ಮ ಹೇಳುವೆ ನಾ ನಿಮಗ.
ಆ ಸಾವಿರ ಸೈನಿಕರು ಸಾಲಾಗಿ ನಿಂತಾರ ಸುತ್ತ ಕ್ವಾಟಿ ಮ್ಯಾಗ. ಸಣ್ಣ ಬಾಗಿಲ ಮುಚ್ಚಿ ನಿಂತನ ಕೆಂಪನ ದಂಡಿಗ.
ಹೌದೇವ.
ಹೊರರಂದನ ತಂದೆ ಗುಂಡುಗಳು ಒಂದು ಉಳಿಯದಂಗ. ಹೊಡಿರಂದನ ತಂದೆ ಗುಂಡುಗಳನ್ನು ಒಂದು ಉಳಿಯದಂಗ. ಹೊತ್ತು ಮುಳುಗಿತ್ತು ಹತ್ತೇ ನಿಮಿಷದಾಗ ಆಯಿತು ರಣರಂಗ. ನಗುತ್ತ ಹಾಕಿ ಹಾಕಿ ಕೂಗ.
ಆ ಅಳಿಯದೆ ಉಳಿಯದೆ ಇತಿಹಾಸ ಆಯಿತು ಜೈಲಿನಲ್ವಾದ ಭಾಗ.
ಆ
ಅಳಿಯದೆ ಉಳಿಯದೆ ವ್ಯತ್ಯಾಸ ಆಯಿತು ಜೈಲಿನಲ್ವಾದ ಭಾಗ. ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ.
ಆ
ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ, ತಮ್ಮ ಹೇಳುವೆ ನಾ ನಿಮಗ.
ಆ ಮುಗ್ಧ ಮಂದಿಗೆ ಬಾರಿಸಿ ಬಂತು ಮರಣದ ಮೃದಂಗ.
ಹೌದು.
ಮಕ್ಕಳನ್ನುಳಿಸಲು ತಳಗ ಹಾಕ್ಯಾರ ಗುಂಡು ಬಡಿಯದಂಗ. ನೂರಾರು ಮಂದಿ ಜೀವಕ್ಕಾಗಿ ಜಗದಾರ ಬಾವ್ಯಾಗ. ನೂರಾರು ಮಂದಿ ಜೀವಕ್ಕಾಗಿ ಜಗದಾರ ಬಾವ್ಯಾಗ. ನೀರಿಲ್ಲದ ಬಾವಿ ನೆತ್ತರದಿಂದ ತುಂಬಿತ್ತು ಲಘು ಬೇಗ. ಕೇಳಿದ್ರ ಬೆಂಕಿ ಬಿದ್ದಂಗ.
ಆ ಅಳಿಯದೆ ಉಳಿಯದೆ ವ್ಯತ್ಯಾಸ ಆಯಿತು ಜೈಲಿನಲ್ವಾದ ಭಾಗ. ಅಳಿಯದೆ ಉಳಿಯದೆ ವ್ಯತ್ಯಾಸ ಆಯಿತು ಜೈಲಿನಲ್ವಾದ ಭಾಗ. ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ. ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ, ತಮ್ಮ ಹೇಳುವೆ ನಾ ನಿಮಗ.
ಸಾವಿರಾರು ಮಂದಿ ಪ್ರಾಣ ಬಿಟ್ಟರ ಅಂತ ಕಂಡದಾಗ
ಹೌದೇವ.
ಹಲವಾರು ಜನರು ಶಾಶ್ವತವಾಗಿ ಕಳ್ಕೊಂಡ್ರ ಅಂಗಾಂಗ.
ಹೌದು.
ಇದನ್ನೆಲ್ಲ ಕಂಡು ಸಿಡಿದದ್ದು ನಿಂತಾನ ವೀರ ಉಧಮ ಸಿಂಗ. ಇದನ್ನೆಲ್ಲ ಕಂಡು ಸಿಡಿದದ್ದು ನಿಂತಾನ ವೀರ ಉಧಮ ಸಿಂಗ. ಲಂಡನ್ಗೆ ಹೋಗಿ ಡಯರನ್ನು ಕೊಂದ ತೊರೆದು ಪ್ರಾಣಗಂಗ. ಅಲ್ಲೇ ಮಾಡನ ಪ್ರಾಣ ತ್ಯಾಗ.
ಆ ಅಳಿಯದೆ ಉಳಿಯದೆ ವ್ಯತ್ಯಾಸ ಆಯಿತು ಜೈಲಿನಲ್ವಾದ ಭಾಗ. ಅಳಿಯದೆ ಉಳಿಯದೆ ವ್ಯತ್ಯಾಸ ಆಯಿತು ಜೈಲಿನಲ್ವಾದ ಭಾಗ. ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ. ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ, ತಮ್ಮ ಹೇಳುವೆ ನಾ ನಿಮಗ.
ಈ ಘಟನೆಯಿಂದ ಸಿಕ್ಕಿತ್ತು ಕೇಳರಿ ಹೋರಾಟಕ ಮೆರಗ. ಚಳವಳಿ ಮಾಡಿ ಸ್ವಾತಂತ್ರ್ಯ ಪಡೆದಾರ ನಲವತ್ತೇಳರಾಗ. ಕೊಟ್ಟಲಿಗೆ ಮಳ್ಳು ದುಃಖಿಸಿ ಬರದ ಕವನದ ಪ್ರಸಂಗ. ಕೊಟ್ಟಲಗಿ ಮಲ್ಲು ದುಃಖಿಸಿ ಬರದಾನ ಕವನದ ಪ್ರಸಂಗ.
ಹೌದ್.
ಕುಮಾರ ಸೃಷ್ಟಿಯ ಗಾಯನ ಕೇಳಿ ಸಭಾ ಏರಿತು ರಂಗ, ಕೇಳರಿ ಸಭಾ ಏರಿತು ರಂಗ.
ಆ ಅಳಿಯದೆ ಉಳಿಯದೆ ಇತಿಹಾಸ ಆಯಿತು ಜೈಲಿನಲ್ವಾದ ಭಾಗ. ಅಳಿಯದೆ ಉಳಿಯದೆ ಇತಿಹಾಸ ಆಯಿತು ಜೈಲಿನಲ್ವಾದ ಭಾಗ.
ಹೌದು.
ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ. ಭಾರತ ಕಂಡ ದುರಂತ ಕಥೆಯು ಹೇಳುವೆ ನಾ ನಿಮಗ, ತಮ್ಮ ಹೇಳುವೆ ನಾ ನಿಮಗ.
ಆ.